ನಮಸ್ಕಾರ ಎಲ್ಲರಿಗೂ, welcome to another video. ಇವತ್ತೊಂದು ಸ್ಪೆಷಲ್ ದಿನ ಆಗಿರುತ್ತೆ. ಏನಕ್ಕೆ ಅಂತಂದರೆ ನಮ್ಮೂರಿಗೆ ಸಪ್ಲಮ್ಮ ದೇವ್ರು ಬಂದಿದೆ. ಮತ್ತು ಇನ್ನೊಂದು ಕಾರಣ ಏನಂದರೆ ನಮ್ಮ ಚಾನಲ್ಲು 100 ಸಬ್ಸ್ಕ್ರೈಬರ್ ದಾಟಿದೆ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವೀಡಿಯೋ ಬಂದು 4 years ownership experience video ಮಾಡ್ತಿದ್ದೀನಿ ನನ್ನ ಗಾಡಿ ಬಗ್ಗೆ. ಸೊ ಯಾರಾದರೂ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಹತ್ರ ಇರೋ ಗಾಡಿ ಬಂದು ಇಂಟರ್‌ಸೆಪ್ಟರ್ 650. ಗಾಡಿ ಬಗ್ಗೆ ಒಂಚೂರು ತಿಳ್ಕೊಬೇಕು ಅಂತಂದರೆ ಈ ಗಾಡಿಯಲ್ಲಿರೋ ಇಂಜಿನ್ ಬಂದು 648 cc air cooled engine, parallel twin cylinder, power output ಬಂದು 47 bhp at 7250 RPM. ಮತ್ತು ಟಾರ್ಕ್ ಬಂದು 52 newton meters at 5250 RPM. ಬಂದು ನೀವು ನನ್ನ ಗುಡ್ ಮತ್ತು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಮತ್ತು ಈ ಗಾಡಿ ಏನಕ್ಕೆ ಚೂಸ್ ಮಾಡಿದೆ, ಏನೇನು ಮಾಡಿಫಿಕೇಷನ್ಸ್ ಮಾಡಿದ್ದೀನಿ, ಏನೇನು ಚಾಲೆಂಜಸ್ ಮತ್ತು ಪ್ರಾಬ್ಲಮ್ ಫೇಸ್ ಮಾಡಿದೆ ಅಂತ ಇನ್ಡೆಪ್ತ್ ಡೀಟೇಲಾಗಿ ಹೋಗ್ತಾಯಿದ್ದೀನಿ. ಇನ್ನು ತಡ ಮಾಡ್ದಿರ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಗಾಡಿ ಅಂತೂ ನಾನು ತೊಗೊತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂತಂದರೆ ಆಗ ನಾನು ಕಾಲೇಜ್ಗೆ ಹೋಗೋವಾಗ ನಾನು ಮನೆ ಹತ್ರ ಡಿಯೋ ಗಾಡಿ ಕೇಳ್ಕೊಂಡು ಸೈಲೆಂಟಾಗಿ ಹೋಗಿದ್ದೆ, ಸಾಕದು ಓಡಾಡೋಕ್ಕಿರಲಿ ಅಂತ. ಇಂಟರ್ಸೆಪ್ಟರ್ ಒಂದು ಆಸೆ ಇತ್ತಷ್ಟೇ, ತೊಗೊಂಡ್ರೆ ಇಂಥ ಗಾಡಿ ತೊಗೊಬೇಕಂತ. ನಾನು ಸುಮ್ಮನೆ ಮನೇಲಿ ಪ್ರೆಷರ್ ಹಾಕೋದು ಬೇಡ ಅಂತ ಸೈಲೆಂಟಾಗಿದ್ದೆ. ಆದರೆ ಈ ಗಾಡಿ ನನಗೆ ನಮ್ಮ ಅಣ್ಣ, ಅಮ್ಮ ಮತ್ತು ನಮ್ಮ ಅಪ್ಪ ಬರ್ತಡೇ ಗಿಫ್ಟ್ ಮಾಡಿದ್ದು. ಸೊ ಅವ್ರು ಇತ್ಕೊಂಡು ಸುಮ್ಮನೆ ನಾನು ಮತ್ತು ನಮ್ಮ ಅಣ್ಣ ಜನರೆಲ್ಲ ಕ್ವಶನ್ ಕೇಳ್ತಾ ಇರ್ತೀರಿ, ಯಾವ ಬೈಕ್ ತೊಗೊತೀಯ, ಅಕಸ್ಮಾತ್ ಇವೆರಡು ಆಪ್ಷನ್ ಇದ್ದಿದ್ರೆ ಯಾವ್ದು ಚೂಸ್ ಮಾಡ್ತಿದ್ದೆ ಅಂತ. ಸೊ ಅದೇ ಥರ ಎಲ್ಲ ಈ ಹಯಾಬುಸಾ ಮತ್ತು ZX-10R ಇದರಲ್ಲಿ ಯಾವ್ದು ತೊಗೊತೀಯ ಅಂತ ಆಗ ಕೇಳ್ತಾ ಇರ್ತಾನೆ. ಗಾಡಿ ಬಗ್ಗೆ ಏನೇನು ಒಪಿನಿಯನ್ ಇದೆ ಅಂತ ಕೇಳಿದಾಗ ನನಗೆ 390 ಅಡ್ವೆಂಚರು ಮತ್ತು ಇಂಟರ್ಸೆಪ್ಟರ್ 650 ಆಪ್ಷನ್ ಕೊಟ್ಟಿದ್ದೆ, ಇವೆರಡರಲ್ಲಿ ಯಾವ್ದು ಚೆನ್ನಾಗಿದೆ ಹೇಳು ಅಂತ. ನಾನು ಸುಮ್ಮನೆ ನನಗೆ ಇದ್ರದ್ದು ಲುಕ್ಸು ಮತ್ತು ಸೌಂಡೆಲ್ಲ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ನಾನು ಇಂಟರ್ಸೆಪ್ಟರ್ 650 ಅಂದಿದ್ದೆ. ಮತ್ತು ಮೊದಲಿಂದನೂ ನಾನು ಅಮ್ಮಾಗೆಲ್ಲ ಹೇಳ್ತಾಯಿದ್ದೆ, ಈ ಗಾಡಿ ತುಂಬ ಚೆನ್ನಾಗಿದೆ, ಹೊಸದು ರಾಯಲ್ ಎನ್ಫೀಲ್ಡ್ ಬಿಟ್ಟಿರೋದು, ಸೊ 350 ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ 650ನೂ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ದೆ. ಆದರೆ ಯಾವಾಗ ಒಂದು ಟೆಸ್ಟ್ ಡ್ರೈವ್ ಹೋಗ್ಬಿಟ್ಟು ಬಂದಮೇಲೆ ನನ್ನ ಒಪಿನಿಯನ್ನೇ ಫುಲ್ ಚೇಂಜ್ ಆಗೋಯ್ತು ಈ ಗಾಡಿ ಮೇಲೆ. ಯಾಕಂದರೆ ಆ ಪವರು ಮತ್ತು ರೆಸ್ಪಾನ್ಸ್ ಅಂತೂ ನಾನು ಯಾವತ್ತೂ ಅಂಥ ಪವರ್ನ ಫೀಲ್ ಮಾಡಿರಲ್ಲ. ಯಾಕಂದರೆ ಡೈರೆಕ್ಟ್ ಒಂದು ಬುಲೆಟ್ 350ಯಿಂದ 650ಗೆ ಬಂದರೆ ಎಂಥ ಮೇಜರ್ ಚೇಂಜಸ್ ಇರುತ್ತೋ ಅದು ತುಂಬ ಗೊತ್ತಾಯಿತು. ಸೊ ನೋಡಿದ್ರೆ ನನ್ನ ಬರ್ತಡೇ ಇನ್ನೇನು ಒಂದು 2-3 ತಿಂಗಳಿದ್ದಾಗೇ ಗಾಡಿ ಬುಕ್ ಮಾಡಿದರು. ಸೊ ಇದೊಂದು ಸರ್ಪ್ರೈಸಾಗಿ ನನಗೆ ಕೊಟ್ಟಿದ್ದು. ಸೊ ನನಗೇನು ಇಂಪ್ರೆಸ್ ಆಗಿದ್ದು ಅಂತಂದರೆ ಈ ಗಾಡಿಯಲ್ಲಿ ಇದ್ದಿದ್ದ ಪವರು, ಲುಕ್ಸು ಮತ್ತು ಸೌಂಡು. ಸ್ಟಾಕಲ್ಲಿದ್ದಾಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಸ್ಲೈಟಾಗಿ ಒಂದು ವಿಷಿಲ್ ಸೌಂಡು ಇರುತ್ತೆ. ಸೊ ನನಗೆಲ್ಲ ಇಷ್ಟ ಆಗಿತ್ತು. ಸೊ ಅದಕ್ಕೆ ಇದಕ್ಕೆ ಹೋದೆ. ನಾನು 390 ಅಡ್ವೆಂಚರ್ ಏನಕ್ಕೆ ಎತ್ಕೊಂಡಿಲ್ಲ ಅಂತಂದರೆ ನನಗೆ ಅಡ್ವೆಂಚರ್ ಮಾಡಿ ಯಾವುದೇ ಎಕ್ಸ್ಪೀರಿಯೆನ್ಸು ಇಲ್ಲ, ಮುಂದಕ್ಕೆ ಮಾಡಬೇಕಂತನೂ ಇರಲಿಲ್ಲ.
ನನಗೆ ಜಸ್ಟ್ ಹೈವೇಲಿ ಕ್ರೂಸ್ ಮಾಡೋದಕ್ಕೆ ಒಂದು ಒಳ್ಳೆ ಬೈಕ್ ಇದ್ದಿದ್ದರೆ ಇಂಟರ್ಸೆಪ್ಟರ್ 650 ಚೆನ್ನಾಗಿರುತ್ತಂತ ನಮ್ಮ ಅಣ್ಣಗೆ ನಾನು ಹೇಳಿದ್ದು. ನಾನು 390 ಅಡ್ವೆಂಚರ್ಗೆ ಹೋಗಿದ್ದಿದ್ರೂ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಾಗ್ತಿರಲಿಲ್ಲ. ಯಾಕಂತಂದರೆ 390ಯಲ್ಲಿ ಸಿಂಗಲ್ ಸಿಲಿಂಡರು, ಈ ಥರ ಸೌಂಡು ಸಿಗೋದಿಲ್ಲ. ಸೊ ನನ್ನ ಮೇನ್ ರೀಸನ್ ನನಗೆ ಈ ಗಾಡಿ ಇಷ್ಟ ಆಗಿದ್ದು ಬಂದು ಪವರು ಮತ್ತು ಸೌಂಡಿಗೆ. ನಾನು ಯಾವುದೇ ಲುಕ್ಸು ಏನೂ ನೋಡಿರಲಿಲ್ಲ. ಆ ಟ್ವಿನ್ ಸಿಲಿಂಡರ್ ಸೌಂಡ್ ಕೇಳಿಸ್ಕೊಂಡಾಗಂತೂ ನಾನು ಆಗಲೇ ಈ ಗಾಡಿ ತುಂಬ ಇಷ್ಟಪಟ್ಬಿಟ್ಟಿದ್ದೆ. ಸೊ ಹತ್ತತ್ರ ಒಂದು 1.5 ಕಿಲೋಮೀಟ್ರಿಂದ ನನ್ನ ಫಸ್ಟ್ ಡೆಲಿವರಿ ಡೇ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತ ಮಾತಾಡ್ಕೊಂಬಂದೆ. ಇಲ್ಲಿ ಬೇಕ್ರಿ ಹತ್ರ ಸುಮ್ಮನೆ ಏನಾದರೂ ಕುಡಿಯೋಣ ದಾರ ಆಗ್ತಿತ್ತು ಅಂತ ನಿಲ್ಲಿಸ್ಬಿಟ್ಟು ಫುಟೇಜ್ ಚೆಕ್ ಮಾಡಿದ್ರೆ ರೆಕಾರ್ಡೇ ಆಗಿಲ್ಲ. ರೆಕಾರ್ಡ್ ಬಟನ್ ಎಲ್ಲ ಪ್ರೆಸ್ ಮಾಡಿದರೆ ಆದರೂ ರೆಕಾರ್ಡ್ ಆಗಿರಲ್ಲ. ಸೊ ಇವಾಗ್ಲೂ ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಡೆಲಿವರಿ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತಂದರೆ, ವೇಟಿಂಗ್ ಪೀರಿಯಡ್ ಬಂದೇನೆ ಆಗಸ್ಟಲ್ಲಿ ಬರುತ್ತೆ ಅಂದರು. ನಮ್ಮ ಅಪ್ಪನೂ ಇನ್ನೇನು 21st birthday ಇರುತ್ತೆ, ಸೊ ಅಲ್ಲಿಗೆ ಬಂದಿರುತ್ತೆ ಗಾಡಿ ಅಂತ ಅಂದ್ಕೊಂಡು ಸೈಲೆಂಟ್ ಆಗಿದ್ರು. ಒಂದು ತಿಂಗಳ ಮುಂಚೆನೇ ಗಾಡಿ ಬಂದಿತ್ತು. ಸೊ ಅವ್ರು ಅದನ್ನಾದರೂ ತಿಳಿಸ್ಬೇಕಾಯ್ತು. ಅದೊಂದು ಬಿಟ್ಟು ನನ್ನ ಗಾಡಿನೆಲ್ಲ ನೀಟಾಗಿ ಡೆಲಿವರ್ ಮಾಡಿದ್ರು. So I was happy with the delivery. ಆದರೂ ಫಸ್ಟು ಸರ್ವೀಸಸಲ್ಲಿ ಆಯಿಲ್ ಚೇಂಜ್ ಮಾತ್ರನೇ ಪೇ ಮಾಡಬೇಕಾಗಿತ್ತು. ನಮ್ಮ ಮಿಕ್ಕಿದೆಲ್ಲ ಲೇಬರ್ ಎಲ್ಲ ಅವ್ರದ್ದೇ ಇರುತ್ತೆ. ಅದೊಂದು ಅಡ್ವಾಂಟೇಜ್ ಸಿಕ್ತು ರಾಯಲ್ ಎನ್ಫೀಲ್ಡಿಂದ. ಒಂದು ಪ್ರಾಬ್ಲಮ್ಸು ಮತ್ತು ಏನೇನು ಚಾಲೆಂಜಸ್ ಫೇಸ್ ಮಾಡಿದೆ ಅಂತಂದರೆ, ನಾನು ಮೊದಲೇ ಹೇಳ್ದಂಗೆ ನಮ್ಮ ಗಾಡಿ ಯಾವಾಗ ಡಿಲೇ ಮಾಡಿದ್ರು ಅದನ್ನು ಡಿಸ್ಪ್ಲೇ ಪೀಸಾಗಿ ಇಟ್ಕೊಂಡಿದ್ರು. ಶೋರೂಮಲ್ಲೆಲ್ಲ ಬೇಕರ್ ಎಕ್ಸ್ಪ್ರೆಸ್ ಕಲರ್ ಹೆಂಗಿದೆ ಅಂತ ಜಾಸ್ತಿ ಕಸ್ಟಮರ್ ಕೇಳ್ತಿದ್ರು ಅಂತ ಅಂದ್ಬಿಟ್ಟು ನಮ್ಮ ಗಾಡಿ ಬಂದಿರೋದನ್ನ ಹೇಳಿರಲಿಲ್ಲ. ಆಲ್ಮೋಸ್ಟ್ ಆಲ್ ನಾನು ಹೋದಾಗೇನೆ ಒಂದು ಇಬ್ಬರು ಮೂರು ಕಸ್ಟಮರು ಗಾಡಿಗಳ ಮೇಲೆ ಕುಂತ್ಕೊಂಡು ಗಾಡಿ ರೇಸ್ ಮಾಡೋದು ಮತ್ತು ಟ್ಯಾಂಕ್ ಮೇಲೆಲ್ಲ ಸ್ಕ್ರ್ಯಾಚಸ್ ಬಿದ್ದಿತ್ತು. ಸೊ ನಾವೇನು ಮಾಡಿದ್ರಿ ಅಂದರೆ ನೆಕ್ಸ್ಟ್ ಡೇನೇ ನಮಗೆ ಗೊತ್ತಿರೋರ ಹತ್ರ PPF ಮಾಡಿಸೋದಕ್ಕಂತ ಬಿಟ್ರಿ. ಸೊ ಅವ್ರೇನು ಮಾಡಿದ್ರು, ಅವ್ರಿಗೂ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಎಲ್ಲ ಹೇಳಿದ್ರು. ನಾವು ಇನ್ನೇನು ಯೋಚನೆ ಮಾಡಿದಿರೋ ಗೊತ್ತಿರೋರೆ ಅಲ್ವಾ ಅಂತ ಅಂದ್ಕೊಂಡು ನಾವು ಬಿಟ್ಟಿದ್ರೆ. ಹೆಚ್ಚಾಗಿದ್ದಕ್ಕೆ ನಾವು ಬೇಜಾರಾಗಿ PPF ಮಾಡಿದ್ರೆ ಅದು ಒಳ್ಳೆ ಕಡೆ ಮಾಡಿಸಿದ್ರೆ ಚೆನ್ನಾಗಿರೋದು. ಆದರೆ ಇಲ್ಲಿ ಬಿಟ್ಟಿದ್ದಕ್ಕೆ ಏನಾಯಿತು ಅಂತಂದರೆ 2 ಇಯರ್ಸ್ ಆದಮೇಲೆ PPF ಎಲ್ಲ ಪೀಲ್ ಔಟ್ ಆಗೋಗಿತ್ತು ಮತ್ತು ಯೆಲ್ಲೋಯಿಶ್ ಆಗೋಗಿತ್ತು. ಸೊ ಅದು ಕಾಮನ್ ಪ್ರಾಬ್ಲಮ್, ಯಾಕಂದರೆ ವೈಟ್ ಕಲರ್ ಗಾಡಿ ಮೇಲೆ PPF ಹಾಕಿಸಿದ್ರೆ ಯೆಲ್ಲೋಯಿಶ್ ಎದ್ದು ಕಾಣಿಸುತ್ತೆ. ಸೊ ಹೊಸ್ದಾಗಿ ಹಾಕ್ಸೋಣ ಅಂತ ಅಂದ್ಬಿಟ್ಟು ಬಿಟ್ಟಿದ್ರಿ. ಏನಾಯಿತು ಅಂತಂದರೆ ಹಳೆ PPFನ ಎತ್ತುವಾಗ ಪೇಂಟ್ನು ಸೇರಿಸಿ ಎತ್ಬಿಟ್ಟಿದ್ರು. ಪೇಂಟಲ್ಲಿ ಬಂದು 3 ಲೇಯರ್ಸ್ ಇರುತ್ತೆ, base paint, paint colour white ಮತ್ತು ಅದ್ರ ಮೇಲೆ ಕ್ಲಿಯರ್ ಕೋಟ್ ಅಂತ ವಾಟರ್ ಟೈಪ್ ಲೇಯರ್ ಬರುತ್ತೆ. ಸೊ ಅವ್ರು PPF ತೆಗೆಯುವಾಗ ಥರ್ಡ್ ಲೇಯರ್ ಏನಿರುತ್ತಲ್ವ ಕ್ಲಿಯರ್ ಕೋಟು, ಅದು ಬಂದ್ಬಿಟ್ಟಿತ್ತು.
ಸೊ ಅವ್ರು ಇತ್ಕೊಂಡು ಸ್ಯಾಂಡ್ ಮಾಡಿ ಅದನ್ನು ಲೆವೆಲ್ ಮಾಡಿ PPF ಹಾಕ್ಬಿಟ್ಟು ನನಗೆ ಅದನ್ನೇ ಕೊಡೋದಕ್ಕೆ ಏನೋ ಒಂದು ಮಾಡ್ತಿದ್ರು. ಮತ್ತು ಆ ಗಾಡಿನ ಪೇಂಟ್ ಮಾಡಿಸ್ಬಿಟ್ಟೆ ಕೊಡ್ಬೇಕು ನೀವು ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸೊ ಅವ್ರು ಇತ್ಕೊಂಡು ಆಯಿತು ಅಂತ ಎಲ್ಲ ಒಪ್ಕೊಂಡ್ರು. ನನಗೆ ಪೇಂಟ್ ಆಲ್ಮೋಸ್ಟ್ ಆಲ್ ಶೋರೂಮಲ್ಲೇ ಮಾಡಿಸಿದ್ದಕ್ಕೆ 5500 ಬಂತು. ಅದು ರಾಯಲ್ ಎನ್ಫೀಲ್ಡಲ್ಲಿ 4 ಸಲ ಪೇಂಟ್ನ ಮಾಡಿಸಿದ್ದು. ಯಾಕಂದರೆ ಫಸ್ಟ್ ಟೈಮ್ ಮಾಡಿಸಿದಾಗ ಫುಲ್ ಡಸ್ಟೆಲ್ಲ ಇತ್ತು, ಸೆಕೆಂಡ್ ಟೈಮ್ ಮಾಡಿಸಿದಾಗ ಫುಲ್ ಎಲ್ಲ ಕೂದಲೆಲ್ಲ ಸೇರ್ಕೊಂಡು ಪೇಂಟ್ ಮಾಡಿದರು. ಸೊ ಆ ಥರ 2-3 ಸಲ ಆಗಿತ್ತು. ಫೈನಲಾಗಿ ನೀಟಾಗಿ ಮಾಡಿಕೊಟ್ರು. ಆಯಿತು ಅಂತ ಅಂದ್ಬಿಟ್ಟು ಇನ್ನೇನು ಪೇ ಮಾಡೋವಾಗ ಆ PPF ಯಾರು ಇನ್ಚಾರ್ಜ್ ಇದ್ರಲ್ಲ, ಎಕ್ಸ್ಪೆನ್ಸಸ್ನ ಬೇರ್ ಮಾಡ್ತೀನಿ ಅಂದರು. ಆದರೆ ಯಾವಾಗ ಬಿಲ್ ಬಂತು ಅವ್ರು ಇತ್ಕೊಂಡಿಲ್ಲ, ನನ್ನ ಕೈಯಲ್ಲಿ ಆಗೋದೇ 2000 ರುಪೀಸ್ ಅಂತ 2000 ಪೇ ಮಾಡಿದ್ರು. ಮಿಕ್ಕಿ 3,500 ಅವ್ರ ಅಂಗಡಿಗೆ ಹೋಗಿ ನಾನು ಅದನ್ನ ಹಾಕ್ಸ್ಕೊಂಡಿದ್ದಕ್ಕೆ ಫೈನ್ ಅಂತ ಅಂದ್ಕೊಂಡು ಸುಮ್ಮನೆ ಕಟ್ಟಿದೆ. ಯಾಕಂದರೆ 3,500 ನನ್ನ ಕೈಯಾರೆ ನಾನು ಕಟ್ಟಿದ್ದು. ಆ PPF ಅವ್ರು ತಪ್ಪಿದ್ರೇನೋ ಅವ್ರು ಅದನ್ನು ಒಪ್ಕೊಂಡಿದ್ರು, ನಾವೇ ಅದೇನಿದೆಯೋ ಬಿಲ್ಲು ನಾನೇ ಕೊಡ್ತೀನಿ ಅಂತ. ಆದರೆ ಕೊನೆಗೆ ಯಾವಾಗ ಬಿಲ್ ಬಂತೋ, ಇಲ್ಲ 2000 ಮೇಲೆ ನಾನು ಕೊಡೋಕ್ಕಾಗೋದಿಲ್ಲ, ಅದು ನಿಮ್ಮದೇ ತಪ್ಪು, ನೀವೇನೋ ಹೆವಿ ಐಟಮ್ ಇಟ್ಟು ಹಂಗಾಗಿರೋದು ಅಂತ ತಪ್ಪಿಸ್ಕೊಂಡ್ರು. ನಾನು ಇನ್ನೂ ಜಗಳ ಮಾಡೋದಕ್ಕೆ ಹೋಗಿರಲಿಲ್ಲ. ಸೊ ಅದೊಂದಾಯಿತು. ಮತ್ತು ಇನ್ನೊಂದೇನು ಅಂತಂದರೆ, ರಾಯಲ್ ಎನ್ಫೀಲ್ಡ್ ಅವ್ರು ನನಗೆ ಡೆಲಿವರಿ ಕೊಡುವಾಗ ಈ ಕ್ಲಚ್ ಕೇಬಲ್ ಏನಿದೆಯಲ್ಲ, ಆ ಸ್ಕ್ರ್ಯಾಚ್ ಗಾರ್ಡ್ ಆಕ್ಸೆಸರಿ ಹಾಕುವಾಗ ಕ್ಲಚ್ ಕೇಬಲ್ನ ಆಚೆ ಬಿಟ್ಬಿಟ್ಟಿದ್ರು. ರೇಡಿಯೇಟರ್ಗೆ ಅದು ಉಜ್ಜಿ ಏನಾಯಿತು ಅಂತಂದರೆ, ರೇಡಿಯೇಟರು ಒಂದು ಲೆವೆಲ್ ತನಕ ಅದು ಬಂತು. ಆದರೆ ಯಾವಾಗ ಲೇಯರ್ ಚಿಕ್ಕದಾಗ್ತಾ ಆಗ್ತಾ ಆಗ್ತಾ ಒಂದು ಚಿಕ್ಕ ಹೋಲ್ ಬಂತು. ಹೋಲ್ ಬಂದಾಗ ಫುಲ್ಲು ರೇಡಿಯೇಟ್ರಲ್ಲಿ ಇದ್ದಿದ್ದು ಆಯಿಲೆಲ್ಲ ಹೊಂಟೋಯ್ತು. ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಫುಲ್ ರೇಡಿಯೇಟ್ರ್ ಆಯಿಲೆಲ್ಲ ಚೆಲ್ತಾಯಿತ್ತು. ಅದನ್ನೆಲ್ಲ ನಾನೇ ಸ್ವಂತ ಎಕ್ಸ್ಪೆನ್ಸಸ್ ಹಾಕ್ಕೊಂಡು ನಾನೇ ಕವರ್ ಮಾಡಿದೆ. ಯಾಕಂತಂದರೆ ಅದು ಫಸ್ಟೇ ಆಗಿದ್ದಿದ್ದು, ಅವರು ಅಬ್ಸರ್ವ್ ಮಾಡಬೇಕಾಯ್ತು, ನಾನು ನೋಡ್ಕೊಬೇಕಾಗಿತ್ತು. ನಾನು ಅಷ್ಟೊಂದು ನೀಟಾಗಿ ನೋಡಿರಲಿಲ್ಲ, ನಾನು ಅಷ್ಟೊಂದೇನು ದೊಡ್ಡ ಇಶ್ಯೂ ಆಗೋದಿಲ್ಲ ಅಂತ ಬಿಟ್ಟಿದ್ದೆ. ನೋಡಿದ್ರೆ ಅದೊಂದು ಪ್ರಾಬ್ಲಮ್ ಆಯಿತು, ರೇಡಿಯೇಟ್ರದೊಂದು ಇಶ್ಯೂ ಆಯಿತು ಅಷ್ಟೇ. ಅದಾದಮೇಲೆ ಏನೂ ಆಗಿಲ್ಲ. ಸೊ ಈಗ ಮಾಡಿಫಿಕೇಷನ್ಸ್ ಬಗ್ಗೆ ಮಾತಾಡೋಣ. ಮಾಡಿಫಿಕೇಷನ್ ಬಗ್ಗೆ ಮಾತಾಡೋದಿದ್ದರೆ ಶೋರೂಮಲ್ಲಿ ಒಂದಷ್ಟು ಐಟಮ್ ಹಾಕ್ಸಿದ್ದೀನಿ. ಅದೇನೇನು ಅಂತಂದರೆ ವಿಂಡ್ಶೀಲ್ಡು, ಇದರಲ್ಲಿ ಶಾರ್ಟು ಬರುತ್ತೆ, ಲಾಂಗು ಬರುತ್ತೆ. ಇದು ಲಾಂಗು. ನಾನು ಶಾರ್ಟ್ನ ಅಷ್ಟೊಂದು ನೀಟಾಗಿ ನೋಡಿರಲ್ಲ, ಆದರೆ ಶಾರ್ಟ್ ಬಂದು ಇಷ್ಟಕ್ಕೆ ಬರುತ್ತೆ ಸಿರೀಶ್ ಗಾಡಿಯಲ್ಲಿ ನೋಡ್ದಂಗೆ. ಸೊ ಲಾಂಗ್ ಬಂದು ಹಿಂಗಿರುತ್ತೆ. ಸೊ ನಾನು ಪ್ರಿಫರ್ ಮಾಡಿದ್ದು ಲಾಂಗು. ಮತ್ತು ರಾಯಲ್ ಎನ್ಫೀಲ್ಡ್ ಅವರಿಂದ ಸ್ಕ್ರ್ಯಾಚ್ ಗಾರ್ಡು. ಸೊ ನಾನು ಆಗಲೇ ಹೇಳ್ದಂಗೆ ರೇಡಿಯೇಟ್ರಿಗೆ ಈ ಕೇಬಲ್ ಏನಿತ್ತಲ್ಲ, ಸೊ ಈ ಕೇಬಲ್ ಬಂದು ಇಲ್ಲಿಂದ ಇತ್ತು. ಸೊ ರೇಡಿಯೇಟ್ರ್ ಗುಜ್ಜಿ ಇಲ್ಲಿ ಒಂದು ಹೋಲ್ ಬಿಟ್ಟು ರೇಡಿಯೇಟ್ರ್ ಹೋಗಿದ್ದು. ಸೊ ಅದನ್ನು ಚೇಂಜ್ ಮಾಡಿಸಿದ್ದು. ಸೊ ಈಗ ಹೊಸ ರೇಡಿಯೇಟ್ರ್ ಇದೆ. ಕೆಳಗಡೆ ಏನು ನೋಡ್ತಾ ಇದ್ದೀರಾ, ಇದು ಸಂಪ್ ಗಾರ್ಡ್ ಅಂತ. ಕೆಳಗಡೆಯಿಂದ ಏನಾದರೂ ಮಣ್ಣು ಇಲ್ಲ ಬುರದೆ ಏನಾದರೂ ಬಂದರೆ ಇಂಜಿನ್ ಬೇನ ಒಂಚೂರು ನೀಟಾಗಿ ಇಟ್ಕೊಳುತ್ತೆ. ಸೊ ಈ 3 ಆಕ್ಸೆಸರೀಸ್ ಬಂದು ಶೋರೂಮಲ್ಲಿ ಹಾಕ್ಸಿದ್ದು. ಇನ್ನು ನಾನೇ ಸ್ವಂತ ಥರ್ಡ್ ಪಾರ್ಟಿ ಬ್ರ್ಯಾಂಡ್ಸಲ್ಲಿ ಹಾಕ್ಸಿರೋ ಮಾಡಿಫಿಕೇಷನ್ಸ್ ಬಂದು ಈ ಫ್ಲ್ಯಾಶ್ ಎಕ್ಸ್ ಏನಿದೆಯಲ್ಲ, ಸೊ ಇದು ಡಬಲ್ ಇಂಡಿಕೇಟರ್ ಇಲ್ಲಾಂದರೆ ಎಮರ್ಜೆನ್ಸಿ ಲೈಟ್ಸ್ ಅಂತಾರೆ. ಸೊ ಅದು ಈ ಥರ ಬರುತ್ತೆ. ಸೊ ಸ್ಟಾಕಲ್ಲಿ ಬರೋದಿಲ್ಲ ಇಂಟರ್ಸೆಪ್ಟರ್ಗೆ, ಆದರೆ ಈಗ ಹೊಸ ಮಾಡೆಲ್ಗಳಿಗೆಲ್ಲ ಬರ್ತಿದೆ. ಇದರಲ್ಲಿ 50ಯಿಂದ 52 ಪ್ಯಾಟರ್ನ್ಸ್ ಇದೆ. ಸೊ ನೀವು ಅದನ್ನೇ ಇಂಡಿಕೇಟರಲ್ಲೇ ನೀವು ಸೆಲೆಕ್ಟ್ ಮಾಡ್ಬೋದು. ಸೊ ನಿಮ್ಮ ಡಬಲ್ ಇಂಡಿಕೇಟರ್ ಯಾವಾಗ ಯೂಸ್ ಆಗುತ್ತೆ ಅಂತಂದರೆ ಎಮರ್ಜೆನ್ಸಿ ಬ್ರೇಕ್ ಡೌನ್ಸ್ ಇಲ್ಲ ಏನಾದರೂ ಹೆವಿ ರೇನ್ಸ್ ಇದ್ದರೆ ಸೊ ಆಗ ಹೆಲ್ಪ್ ಆಗುತ್ತೆ. ಮತ್ತು ನೆಕ್ಸ್ಟ್ ಮಾಡಿಫಿಕೇಷನ್ ನಾನು ಬಂದು ಸ್ಲಿಪ್ ಆನ್ ಎಕ್ಸಾಸ್ಟ್ ಹಾಕ್ಸಿದ್ದು. 2 ಇಯರ್ಸ್ ಸ್ಟಾಕ್ ಎಕ್ಸಾಸ್ಟ್ ಹಾಕ್ಕೊಂಡೇ ಓಡಿಸಿದೆ. ಅದಾದಮೇಲೆ ರೆಡ್ ರೂಸ್ಟರ್ ಹಾಕಿಸಿದೆ. ಆಗ ನನಗೆ ಒಳ್ಳೆ ರಿವ್ಯೂ ಮತ್ತು ಜಾಸ್ತಿ ಜನ ಹೇಳಿದ್ದು ಬಂದು ರೆಡ್ ರೂಸ್ಟರೇ ಚೆನ್ನಾಗಿದೆ ಅಂತ. So red rooster slip on ಹಾಕ್ಸಿದ್ದೀನಿ. ಇದರಿಂದ ನನ್ನ ಗಾಡಿಗೆ 2 BHP increase ಆಗುತ್ತೆ. ಸೊ 47 BHP ಇರೋದೀಗ 49 BHP ಆಗಿದೆ. ಸೊ ಪವರ್ ವೈಸು ಹೆಲ್ಪ್ ಆಗುತ್ತೆ, ಮತ್ತು ಕೇಳಿಸ್ಕೊಳೋದಕ್ಕೂ ಸಟಲ್ ಮತ್ತು ಸ್ವಲ್ಪ ಬೇಸಿ ಇದೆ ಸೌಂಡು. ಸ್ಲಿಪ್ ಆನ್ ಆದಮೇಲೆ ನಾನು ಮಾಡಿದ ನೆಕ್ಸ್ಟ್ ಮಾಡಿಫಿಕೇಷನ್ ಬಂದು ಟೂರಿಂಗ್ ಸೀಟು. ಈ ಟೂರಿಂಗ್ ಸೀಟ್ ಬಂದು ಶೋರೂಮಲ್ಲೇ ಸಿಗೋವಂಥ ಆಕ್ಸೆಸರೀಸ್. ಸೊ ಇದೊಂದು ಪೀಸು ಮತ್ತು ಕೌಲ್ ಒಂದು ಪೀಸ್ ಬರುತ್ತೆ. ಪ್ರೀವಿಯಸ್ ವೀಡಿಯೋಲಿ ನೋಡ್ದಂಗೆ ಇನ್ನೊಂದು ಮಾಡಿಫಿಕೇಷನ್ ಮಾಡಿಸಿದೆ. ಅದೇನು ಅಂತಂದರೆ ಏರ್ ಫಿಲ್ಟ್ರ್ ಹಾಕ್ಸೋದು. ಸೊ ನೀವು ಆ ವೀಡಿಯೋ ಏನಾದರೂ ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ. ಅದು ಪವರ್ ವೈಸ್ ನನಗೆ ಹೆಲ್ಪ್ ಮಾಡುತ್ತೆ. ಸೊ 10% ಇನ್ಕ್ರೀಸ್ ಅಂತಂದರೆ ನಿಯರ್ಲಿ 1 BHP increase ಆಗುತ್ತೆ. ನಾನು ಏನಾದರೂ ಫ್ಯೂಲ್ ಎಕ್ಸ್ ಏನಾದರೂ ಹಾಕಿಸಿದ್ರೆ 1.5 ಇನ್ಕ್ರೀಸ್ ಆಗುತ್ತೆ. ಸೊ ಮಾಡಿಫಿಕೇಷನ್ ವೈಸ್ ಬಂದು ಇಷ್ಟೇ ಇರೋದು. ಅಕಸ್ಮಾತ್ ಏನಾದರೂ ಮಿಸ್ ಔಟ್ ಮಾಡಿದರೆ ಕೆಳಗಡೆ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. PPF ನನಗೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಬಂದಿದ್ದಾದಮೇಲೆ ಬೇರೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಹತ್ರ ಎಲ್ಲ ಹೋದರೆ ಆದರೆ ಅವ್ರು ಎತ್ಕೊಂಡು ಆಲ್ರೆಡಿ ರೀಪೇಂಟ್ ಆಗಿದೆ. ಸೊ ಪೇಂಟ್ ಕ್ವಾಲಿಟಿ ಬಂದು ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತೆ ನಾನೇನಾದರೂ PPF ಮಾಡಿದೆ ಅಂತಂದರೆ ಇದು ಪಿಲ್ ಔಟ್ ಆಗುತ್ತೆ. ಯಾಕಂದರೆ ಗಾಡಿ ಡೆಲಿವರಿ ಮಾಡಿದಾಗ ಏನು ಪೇಂಟ್ ಇರುತ್ತೋ ಆ ಕ್ವಾಲಿಟಿ ರೀಪೇಂಟ್ ಮಾಡಿದಾಗ ಬರೋದಿಲ್ಲ. ನೀವು ಶೋರೂಮಲ್ಲಿ ಮಾಡಿದ್ರು ಅಷ್ಟೇ, ಆಚೆ ಮಾಡಿದ್ರು ಅಷ್ಟೇ. ಸೊ ಗಾಡಿ ಹೆಂಗೆ ಬಂದಿರುತ್ತೋ ಅದೇ ಪೇಂಟ್ ಮೇಲೆ ಮಾತ್ರ ನಾವು ಮಾಡೋದು ಅಂತ ಅಂದ್ಬಿಟ್ಟು ಅವ್ರ ಗಾಡಿ ಈಸ್ಕೊಂಡಿಲ್ಲ. ಸೊ ನನಗೆ ಬೆಸ್ಟ್ ಆಲ್ಟರ್ನೇಟಿವ್ ಸಿಕ್ಕಿದ್ದು ಸೆರಾಮಿಕ್ಕು. ಗಾಡಿನ ಸೆರಾಮಿಕ್ ಮಾಡಿಸ್ಬಿಟ್ಟು ಸೈಲೆಂಟ್ ಆಗೋದು. ಯಾಕಂತಂದರೆ PPF ಅಂತೂ ಮಾಡಿದ್ರೆ ಅವರಂತೂ ಗ್ಯಾರಂಟಿ ಕೊಡೋದಿಲ್ಲ. ಸುಮ್ಮನೆ ಮತ್ತೆ ಪೇಂಟೆಲ್ಲ ಪೀಲಾಗಿ ಮತ್ತೆ ನಾನು ರೀಪೇಂಟ್ ಮಾಡಿಸ್ಬೇಕಂದ್ರೆ ದೊಡ್ಡ ತಲೆನೋವು ಹೋಗುತ್ತೆ. ಅದಕ್ಕೆ ಸೆರಾಮಿಕ್ ಮಾಡಿಸ್ಬಿಟ್ಟು ಸೈಲೆಂಟ್ ಆಗೋದೆ. ಸೊ ಈ ಗಾಡಿಗೆ ಫ್ಯೂಚರ್ ಪ್ಲ್ಯಾನ್ಸ್ ಬಂದು ನೆಕ್ಸ್ಟ್ ಯಾವುದಾದ್ರೂ ಗಾಡಿ ತೊಗೊಂಡ್ರೆ ಈ ಗಾಡಿಗೆ ಬೆಂಡ್ ಪೈಪು ಮತ್ತು ಟ್ಯೂನಿಂಗ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ತಕ್ಷಣಕ್ಕೆ ಇಷ್ಟೇ ಮಾಡಿಫಿಕೇಷನ್ಸ್ ಇರುತ್ತೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ನಿಮ್ಗೆ ಅಕಸ್ಮಾತ್ ವೀಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ಬಾಯ್.